ನಮಸ್ಕಾರ ಸ್ನೇಹಿತರೆ, Nisarga dairy farm YouTube, Facebook, Instagram ಎಲ್ಲಿ ನೋಡ್ತಿದ್ದೀರಾ ಎಲ್ಲರಿಗೂ ಸ್ವಾಗತ. ನಿನ್ನೆ ನಾನೊಂದು ಸ್ಟೇಟಸ್ ಹಾಕಿದ್ದೆ, ಭಾಳ ಜನ ಫೋನ್ ಮಾಡಿದ್ರು, ನಿಜಾನ ಸುಳ್ಳು ಅಂತೇಳಿ. ಅವ್ರಿಗೊಂದು ಕ್ಲಾರಿಫೈ ಮಾಡೋಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ದುಡಿಮೆ ಮಾಡ್ತಿದ್ದೀವಿ ಅಂತ ಕೇಳ್ತಿದ್ದಾರೆ. ಹೌದು, ದುಡಿಮೆ ಮಾಡ್ತಾಯಿದ್ದೀವಿ. ಆ ದುಡಿಮೆಯಲ್ಲಿ ಹಂಚ್ತಾ ಇದ್ದೀರಾ ಅಂತ ಕೇಳಿದ್ರು, ಹೌದು ಹಂಚ್ತಾ ಇದ್ದೀವಿ. ಸೊ ಪ್ರತಿ ಹಸು ಮೇಲೆ 50,000 ಡಿಸ್ಕೌಂಟ್ ಅಂತ ಮಾಡಿದ್ದೆ. ನೀವು ನೋಡಿದ್ದೀರಾ, ದೀಪಾವಳಿ ಆಗಲಿ, ಹೊಸ ವರ್ಷ ಆಗಲಿ, ರಂಜಾನ್ ಆಗಲಿ ಕೊಡ್ತಾ ಇರ್ತೀವಿ. ಎಲ್ಲಿ ಕೊಡ್ತಾಯಿದ್ದೀವಿ ಅಂದರೆ ಇದು ಭಾಳ ಸ್ಪಷ್ಟವಾಗಿ ತಿಳ್ಕೊಳ್ಳಿ, ಹೇಗೆ ಕೊಡ್ತಿದ್ದೀವಿ ಅನ್ನೋದನ್ನು ಮೈಂಡಲ್ಲಿ ಇಟ್ಕೊಳ್ಳಿ. ನಾನು ಲೈವ್ ಮಾಡ್ತೀನಿ, ಸ್ವಲ್ಪ ವೇಟ್ ಮಾಡಿ. ಇಲ್ಲಿ ನಮ್ಮ ಹಸುಗಳು ಜಸ್ಟ್ ಕರ್ನಾಟಕ ಒಂದೇ ಅಲ್ಲ, ನಮ್ಮ ಪಂಜಾಬಲ್ಲಿ ಬರ್ನಾಳ ಅಂತ ಇದೆ, ಅಲ್ಲಿಂದ ನಮ್ಮ ಫಾರ್ಮ್ ಇದೆ. ಅಲ್ಲಿಂದ ನಮ್ಮ ಹಸುಗಳು ನಾವೇನು ಮಾಡ್ತೀವಿ, ವಿತರಣೆ ಮಾಡ್ತೀವಿ. ಬಹಳಷ್ಟು ರಾಜ್ಯಗಳಿಗೆ ನಮ್ಮ ಹಸುಗಳು ಹೋಗ್ತವೆ. ಲಾಭ ನೀವು ಯೋಚನೆ ಮಾಡೋಕ್ಕಾಗಲ್ಲ, ಅಷ್ಟು ಲಾಭಾಂಶ ಇದರಲ್ಲಿದೆ. ಬಟ್ ನಾವು ಕನ್ನಡಿಗರು, ಕರ್ನಾಟಕಕ್ಕೆ ಏನು ಕೊಡುಗೆ ಅಂತ ಕೇಳಿದಾಗ 50,000 ಕಡಿಮೆ ಕೊಟ್ಟರೆ ನನಗೇನು ಕಳ್ಕೊಳ್ಳೋವಂಥದ್ದು ಏನಿಲ್ಲ. ಭಾಳ ಜನ ನಿಸರ್ಗ ಡೈರಿ ಫಾರ್ಮಿಗೆ ಹೇಳಿದರು, ನೋಡಿ ಈಗ ನಿಸರ್ಗ ಡೈರಿ ಫಾರ್ಮ್ ಕೆಲಸ ಎಷ್ಟು ಬೆರಳು ಮಾಡಿ ತೋರಿಸಿದ್ರು ಅಷ್ಟು ಸಕ್ಸಸ್ ಹೋಗ್ತದೆ, ಅಷ್ಟು ದುಡಿತಿದ್ದೀವಿ, ಅಷ್ಟು ರೈತರಿಗೆ ಹಂಚ್ತಾ ಇದ್ದೀವಿ. ಸೊ ಇದರಲ್ಲಿ ಯಾರಿಗಾದ್ರು ಧೈರ್ಯ ಇದೆ? ಇದು ಮಾಡೋವಂಥ ಧೈರ್ಯ ಯಾರಿಗಾದ್ರು ಇದೆಯಾ? ಈ ಸಂಡೇ, ಈ ಭಾನುವಾರ ಹಸುಗಳು ಕೊಡ್ತಾಯಿದ್ದೀವಿ. 2 ಲಕ್ಷ ಹಸು 1.5 ಲಕ್ಷ, 1.5 ಲಕ್ಷ ಹಸು 1 ಲಕ್ಷ, 1.75 ಹಸು 1.25, 1 ಲಕ್ಷದ ಹಸು 50,000 ಪ್ರತಿಯೊಬ್ಬರಿಗೂ ತಲುಪಲಿ. ಯಾಕಪ್ಪ ಕೊಡ್ತಾಯಿದ್ದೀವಿ ಅಂದರೆ ತಿಳ್ಕೊಳ್ಳಿ, ಜಾಸ್ತಿ ಆಗಿದೆ ಕೊಡ್ತಾಯಿದ್ದೀವಿ ಅಂಥೇಳಿ, ಜಾಸ್ತಿ ಆಗಿದೆ ಕೊಡ್ತೀವಿ ತಿಳ್ಕೊಳ್ಳಿ. ಬಟ್ ಇಲ್ಲಿ ಪಾಸಿಟಿವ್ ನೆಗೆಟಿವ್ ಎರಡೂ ನಿಮ್ಮ ಹತ್ರ ಇದೆ. ನೋಡಿ, ನಾನು 50,000 ಕಡಿಮೆ ಕೊಟ್ಟರು ಮುಖದಲ್ಲಿ ಖುಷಿ ಇದೆ, 50,000 ಕಡಿಮೆ ಕೊಟ್ಟರು ಮುಖದಲ್ಲಿ ಖುಷಿ ಇದೆ. ಇದು ಎಲ್ರಿಗೂ ಸಿಗಲ್ಲ. ಸೊ ನನಗೆ ಒಬ್ಬ ಫಾರ್ಮರ್ ಎಲ್ಲೋ ಒಂದು ಕಡೆ ಖುಷಿಯಾಗಿಲ್ಲ ಅಂತ ಹೋದ ಅಂದರೆ ನನಗೆ ಖುಷಿ ಇದೆ. ಸೊ ಎಲ್ಲಾದರೂ ಸ್ವಲ್ಪ ಆದರೂ ಫೇಸ್ ಡಲ್ ಆಗಿರೋದು ನೋಡಿದ್ದೀರಾ? ಒಂದೊಂದು ಹಸು ಮೇಲೆ 50,000 ಕಡಿಮೆ ಮಾಡಿರೋ ಫೇಸ್ ಈ ರೀತಿ ಇರುತ್ತಾ? ಸೊ ಪ್ರತಿಯೊಬ್ಬರಿಗೆ ಹೇಳ್ತೀನಿ, ನಿಸರ್ಗ ಡೈರಿ ಫಾರ್ಮ್ ಸಂಡೇ ಒಂಥರ ಜಾತ್ರೆ ಇದ್ದಂಗೆ, ಅದು ಜಾತ್ರೆನೇ ಇದು. ಬನ್ನಿ, ಯಾವುದು ಹಸು ಒಂದೇ ಎರಡು ಇಷ್ಟ ಆಗ್ಬಿಡ್ತು, ಇದೇ ಬೇಕು ಅಂದರೆ ಇದಕ್ಕೆ ಬೇಕಾದ ಹರಾಜು ಬೇಕಾದ ಮಾಡಿಬಿಡ್ತೀನಿ ನಾನು, ಹರಾಜು ಮಾಡಿಬಿಡ್ತೀನಿ. ಬನ್ನಿ, ಆ ಹಸುಗಳನ್ನು ಆಯ್ಕೆ ಮಾಡ್ಕೊಳ್ಳಿ. ಲಾಭ ಆ ದೇವ್ರು ಕೊಡೋನು, ತೊಗೊಂಡಿದ್ದೀವಿ ಲಾಭ. ಬಟ್ ಆ ಲಾಭದಲ್ಲೂ ತೃಪ್ತಿ, ವಿಶ್ವಾಸ, ಕಾನ್ಫಿಡೆನ್ಸ್. ನಿಸರ್ಗ ಡೈರಿ ಬಗ್ಗೆ ಎಷ್ಟೋ ಜನ ಒಳ್ಳೆಯ ಅಭಿಪ್ರಾಯ ಇಟ್ಟಿದ್ದಾರೆ, ಕೆಲವೊಬ್ಬರು ತಪ್ಪು ಅಭಿಪ್ರಾಯ ಇಟ್ಕೊಂಡಿದ್ದಾರೆ. ಬಟ್ ಎಲ್ಲರಿಗೂ ಒಂದು ಉತ್ತರ ಇದು. ಸೊ ಹಾಗಾಗಿ ಪ್ರತಿಯೊಬ್ಬರಿಗೂ ನಾನು ಹೇಳ್ತೀನಿ, ಭಾನುವಾರ ಬನ್ನಿ, ನೋಡಿ ಯಾವ ರೀತಿ ಕೆಲಸ ಮಾಡ್ತಿದ್ದೀವಿ ಅಂತ, ಯಾವ ರೀತಿ ಹಸುಗಳು ಕೊಡ್ತೀವಿ ಅಂತ. ಬ್ರೀಡ್ ಹಸು ಕರ್ನಾಟಕದಲ್ಲಿ ಎಲ್ಲಾದರೂ ಹುಡುಕಿ, ಈ ಹಸು ಎಲ್ಲ ಸಿಕ್ಕರೆ ನೀವು ಬ್ರೀಡ್ ಹಸು, ಕ್ವಾಲಿಟಿ ಹಸು, ABS, world wide, Denmark, top top ಹಸುಗಳು ನಿಮ್ಮ ದರದಲ್ಲಿ. ಹೋಗ್ರಿ, ಮಜಾ ಮಾಡಿ. ನಮ್ಮ ಫಾರ್ಮರಿಗೆ ಏನಪ್ಪ ಕೊಡುಗೆ, ನಿಸರ್ಗ ಡೈರಿ ಫಾರ್ಮ್ ಏನು ಕೊಡುಗೆ, ಕರ್ನಾಟಕದಲ್ಲಿ ಕ್ರಾಂತಿ ಅಂತ ಹೇಳ್ಬೋದು. ಕೊಡ್ತಿದ್ದೀನಿ ಪ್ರತಿಯೊಬ್ಬರಿಗೂ. ಇಲ್ಲಿ ಬರಬೇಕು ನಿಸರ್ಗ ಡೈರಿ ಫಾರ್ಮಿಗೆ. ಕಷ್ಟ ಇದ್ದವ್ರಿಗೆ ಬನ್ನಿ, ಪ್ರತಿಯೊಬ್ಬರಿಗೂ ಸಹಕಾರ ಕೊಡ್ತೀವಿ. ಇಲ್ಲಿ ನಾವು ಕೊಡುವಾಗ ಮನಸ್ಸಲ್ಲಿ ಸಂತೋಷ ಇರಬೇಕು. ಹೇಳ್ತಾರಲ್ಲ, ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ ಅಂತ. ಆಲ್ಮೋಸ್ಟ್ ಇದೇ ಪಾಲಿಸಿಯಲ್ಲಿ ನಡೀತಾ ಇರೋದು. ಬನ್ನಿ, ಒಳ್ಳೆ ಒಳ್ಳೆ ಹಸುಗಳು ನೋಡಿ, ಕ್ವಾಲಿಟಿ ಹಸುಗಳು ನಿಂತಿದ್ದಾವೆ, ಬನ್ನಿ ಆಯ್ಕೆ ಮಾಡ್ಕೊಳ್ಳಿ. ನಾನೇನು ಹೇಳಿದ್ದೀನಿ ಅದೇ ಮಾತು, ಇಲ್ಲಿ ಬಂದರು ಅದೇ ಮಾತು, ಅಲ್ಲಿ ಬಂದರು ಅದೇ ಮಾತು. ನಿಸರ್ಗ ಡೈರಿ ಫಾರ್ಮ್ ನಿಮಗೋಸ್ಕರ, ನಿಮಗಾಗಿ, ನಿಮ್ಮ ಏಳಿಗೆಯೇ ನಮ್ಮ ಉದ್ದೇಶ ಸ್ನೇಹಿತರೆ. ಧನ್ಯವಾದಗಳು.